ತುಪ್ಪದಾಗ ಬಿತ್ತಂಗ ಹಂಗ ಐನಿಯಪ್ಪ.
ನೋಡಮ್ಮ, ಹಂಗಾದ್ರೆ ಹೆಂಗ್ ನೋಡು.
ಹೌದು.
ಹಿಂಗಾದ್ರೆ ಅಮ್ಮ ಏನ್ ಮಾಡ್ಕೊ ಮಂದಿ?
ಇಲ್ಲಿ ಹುಡುಗಿ ಬಾಳ ಬೇಕೈತಪ್ಪ.
ಹಾ ಹಾ.
ನಾ ಎಷ್ಟೋ ತರದ ಹೇಳಿಕರೆ ಅದಕ್ಕೆ ಮೇಗ್ ಹೆಚ್ಚಿಕೊಂಡಿಲ್ಲ. ಬೇಸ್ಕೊಂಡ್ ಅನ್ಸ್ಕೊಂಡ್ ಬಿಡಿಸ್ಕೊಂಡ ನಾ ಬಂದ್ ಬಿಟ್ಟೆಪ್ಪ. ಆಕೆ ನನ್ನ ಮಾತು ಕೇಳಲಿಲ್ಲ.
ಮತ್ತೀಗ ಏನ್ ಮಾಡೋದಮ್ಮ?
ಯಪ್ಪ, ನಾ ಏನ್ ಮಾಡ್ಲಿ? ಆ ಹುಡುಗಿ ಕೇಳಿಲ್ಲ, ನಾ ಏನ್ ಮಾಡ್ಲಿ?
ಮೊನ್ನೆ ಎದಕ್ಕೆ ಹಚ್ಕೊಟ್ಟಿದ್ವಿ ನಾವು?
ಹಚ್ಕೊಂಡಿದ್ದಪ್ಪ. ಆದ್ರೆ ಮಂದಿ ನೋಡಿ ಒಳಗೆ ಹಾಕಿದರೆ ಆಕೆ ಮೇಗ್ ಹೆಚ್ಚಿಕೊಳ್ಳಿಲ್ಲ.
ಹಿಂಗಾದ್ರೆ ಅಮ್ಮ ನಾವು ನಮ್ಮ ಜನ್ಮ ಹೇಳುದ್ರು ನಾವು.
ಹಾ.
ಹಾ, ಹೌದ. ನಿನ್ನ ನಿನ್ನ ಬಾಗದಾಗ ಸತ್ತು ಬಿಡ್ತೀವಿ ಮತ್ತೆ ನಾವು.
ಓಹೋ, ಊರ್ಲು ಹಾಕೊಂಡ.
ಹೌದು ಮತ್ತೆ. ಹೌದು ಹೌದು.
ಬೇಡಯಪ್ಪ, ಹಂಗೇನಲ್ಲ ನೋಡು, ಕಟ್ಟಿ ಕಲ್ಲ ಕದರಬೇಕ, ಮರಕ್ ಮರ ಹೊಂದಿರ್ಬೇಕ, ಹಾಲ ತೊಗೊಂಡು ಹೂ ಅರಳಬೇಕ.
ಹಾ. ಹಾ ಹಾ. ಹಾ. ಹಾ.
ಹೋಗುವಂಗಾತು ಧೈರ್ಯ ನೀ ಒಬ್ಬ ಹೋಗ.
ಹಾ.
ನಿನಗ್ ಹೋಗುವಂಗಾಗ್ಲಿಲ್ಲ ಅಂದ್ರ ನಿನ್ನ ಜೀವನದ ಬಾಳ ಕರ್ಕೊಂಡ ಬಾ ಅಂತ ಹೇಳಿದಾರಪ್ಪ, ಹೋಗ್ಬಿಡು ಅಂತಲಾಗ್ರಿ.
ಯಮ್ಮ, ಇದು ಏನು ನಮಗೆ ತಿಳಿಲಿಲ್ಲ.
ತಿಳಿಲಿಲ್ಲ.
ಇದನ್ನಟ ಬಿಡಿಸಿ ಹೇಳ್ಬಿಡ್ಲ ಯಮ್ಮ.
ಕಟ್ಟಿ ಕಲ್ಲ ಕದರ್ಬೇಕಂದ್ರ ಕಟ್ಟಿ ಮೇಲಿನ ಮಂದಿ ಎದ್ದು ಒಳಗ್ ಹೋಗಿರ್ಬೇಕ.
ಹಾ. ಹಾ.
ಮರಕ್ ಮರ ಹೋಗಿರ್ಬೇಕಂದ್ರ ಆಜು ಬಾಜು ಮಂದಿ ಬಗಲ ಹಾಕಿರ್ಬೇಕ.
ಹಾ. ಹಾ.
ಹಾಲ ತಗೊಂಡ್ರೆ ಹೂ ಅರಳಬೇಕಂದ್ರ ಮುಗುಳ್ ಮ್ಯಾಗಿನ ಚಿಕ್ಕಿ ಬಿದ್ದಿರ್ಬೇಕಪ್ಪ.
ಹಾ ಹಾ.
ಅದಕ್ಕ ಹೋಗುವಂಗಾತು ಧೈರ್ಯ ಹೋಗ.
ಹಾ.
ನಿನಗ್ ಹೋಗುವಂಗಾಗ್ಲಿಲ್ಲ ಅಂದ್ರ ನಿನ್ನ ಜೊತೆ ನಿನ್ನ ಬಾಳ ಕರ್ಕೊಂಡ ಹೋಗಿ ಬಾಯಪ್ಪ.
ಆಗ್ಲಮ್ಮ, ನನಗೆ ಧೈರ್ಯ ಆಗೋಲ್ಲ. ನನ್ನ ಬಾಳ ಮಾತ್ರ ಬಿಡುದಿಲ್ಲಮ್ಮ, ಅವ್ನು ಕರ್ಕೊಂಡು.